ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಒಂದು ದೋಸ್ತಂದು ಗಾಡಿ ಕಳ್ಸಿ ಕೊಟ್ಟಿದ್ರಲ್ಲ ದೋಸ್ತು ಎರಡು ಸಾವಿರದ ಹದಿಮೂರು ಹದಿಮೂರು ಪಟ್ಲೇ ಇದು ಓಣರಣ ಓನರು ಎಂಟು ಆಗಿದೆ ಎಂಟೆಡೋರ್ ಆಗಿದ್ದಾರೆ ಹೌದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ದಾವೆ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಗಾಡಿ ಚೆನ್ನಾಗಿದೆ ಹಾಕಿದ್ದಾರೆ

ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಕಡೆ ಇದು ಡಾಬಸ್ಪೇಟೆ ಡಾಬಸ್ಪೇಟೆ ಹೌದು ಅಲ್ಲಿ ಲೋಕಲ್ ಏನಾ ಹಾ ಲೋಕಲ್ ಅಲ್ಲಿ ಲೋಕಲ್ ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ ಗಾಡಿಗೆ ಅವರು 3 ಲಕ್ಷ ಹೇಳ್ತಾರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ ಅವರು 3 ಲಕ್ಷ ಹೇಳ್ತಾರೆ ನೆಗೋಷಿಯಬಲ್ ಹೌದು ಮಾಡಲ್ ಸಿದ್ರೆ 2000 ಮಾಡಲ್ 13 13 ಬಾಟಲ್ 8 ಡಾಲರ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಆಗಿದೆ ಹೌದು ಒಂದು ಫೈನಲ್ ಎಷ್ಟು ಮಾಡ್ತೀರಾ ಸರ್ ಇದು ಒಂದು 265 265 ಫೈನಲ್ ಹ್ಮ್ ಓಕೆ ಓಕೆ ಸರ್ ಪೇಮೆಂಟ್ ಮಾಡ್ತೀವಿ ಗಡಿ ನಮ್ಮ ಕಡೆ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಡಿ ಕೊಡಿ ಓಕೆ ಥ್ಯಾಂಕ್ ಯು ಬೈ